ಹಿಂಗದ ಬಂದಿರತಕ್ಕಂಥ ಪರಿಹಾರದ ಅಮೌಂಟ್. ಪರಿಹಾರ ಯಾಕೆ ಕೊಟ್ರು? ಬೆಳೆ ನಷ್ಟ ಆಯ್ತು ಅಂತೇಳಿ ಪರಿಹಾರ ಕೊಟ್ರೆ. ಸರ್ಕಾರಕ್ಕೆ ಏನು ಹುಚ್ಚಿಡದ ಬೆಳೆ ಪರಿಹಾರ ಕೊಡಕ? ರೈತರಿಗೆ ನಷ್ಟ ಆಗ್ಯದ, ನಷ್ಟ ಆದದಕ್ಕೆ ಏನದ ಸರ್ಕಾರ ಪರಿಹಾರ ಕೊಟ್ಟದ. ವಯಸ್ಸಾದವರಿಗೆ ರೊಕ್ಕ ಎದಕ್ಕೆ ಕೊಡ್ತಾರೆ? ಅವರಿಂದ ದುಡ್ಕೊಂಡು ತಿನ್ನಕ್ಕಾಗಲ್ಲ, ಶಕ್ತಿ ಕಡಿಮೆ ಆಗಿರ್ತದೆ. ಕಡಿಮೆ ಆದ ಕಾರಣಕ್ಕೆ ಏನದ ಸರ್ಕಾರ ಅವರು ಬದುಕಲಿ ಅಂತಕ್ಕಂಥದ್ದೊಂದು ಆ ವಿಚಾರಕ್ಕೆ ಅವರು ಕೊಟ್ಟಿರ್ತಾರ. ಅದರದ್ದು ದುಡ್ಡು ಬರ್ತದ, ಪರಿಹಾರದ್ದು ಬರ್ತದ, ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಬರ್ತದ, ಏನ್ ರೇಷನ್ ಕಾರ್ಡಿಗೆ ಬರ್ತದ, ಅದು ಒಂದು 5 ಕೆಜಿ ಅಕ್ಕಿದು ಅದು ಕೂಡ ಬರ್ತದ, ಗೃಹಲಕ್ಷ್ಮಿನೂ ಬರ್ತದ. ಒಂದ್ ನಿಮಿಷ.
ಮಾತಾಡಬಾರ್ದು ನೀವು, ಗಪ್ಪಿರಿ ಸ್ವಲ್ಪ.
ನೀವು ಅದು ಬಂದಿರತಕ್ಕಂಥದ್ದನ್ನ ಆ ಅಮೌಂಟ್ ಫಸ್ಟ್ ರಿಲೀಸ್ ಮಾಡ್ಬೇಕು. ನಿಮ್ದು ಸಾಲ ಅದಂತ ಹೇಳಿ ನೀವು ಯಾಕೆ ಹೋಲ್ಡ್ ಮಾಡಿದ್ರಿ?
ಏನು?
ನೀವು ಸಾಲ ಇರ್ಬೇಕಾದ್ರ ವೈಯಕ್ತಿಕ ಅಮೌಂಟ್ ಇಡಿರಿ, ಹೌದಾ?
ಹಾ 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 ಹೌದು,
ಉಳಿದ ದುಡ್ಡು ಯಾಕೆ ರಿಲೀಸ್ ಮಾಡ್ಲಿಲ್ಲ?
ಮಾಡ್ತೀನಿ, ನಾಳೆ ಮಾಡ್ತೀನಿ.
ಅದೇ ಸರ್, ಯಾಕೆ ಮಾಡ್ಲಿಲ್ಲ? ಈಗ ಇಷ್ಟೊತ್ತನ ಹೇಳಿದ್ರಿ.
ಕ್ಲಿಯರ್ ಪರ್ ಇನ್ಸ್ಟ್ರಕ್ಷನ್ ಇಲ್ಲ. ಸೊ ನಿನ್ನೆ ನೀವು ಹೇಳಿದ್ SI Sab ನನ್ಗೆ ಕಾಲ್ ಮಾಡಿದ್ದಾರೆ.
ಆಯ್ತ್ರಿ.
ನಿಮಿಷ, ನೀವು ಕ್ವಶನ್ ಮಾಡಿದ್ರೆ ನಾನು ಆನ್ಸರ್ ಮಾಡ್ತೀನಿ, ಲಿಸನ್ ಮಾಡಿ.
ಹಾ,
ನನಗೆ ಡೈರೆಕ್ಟ್ ಹಳೆ ಟೈಮ್ ಇನ್ಫಾರ್ಮೇಶನ್ ಇದೆ, ಅಮೌಂಟ್ ಬ್ಲಾಕ್ ಆಗಬೇಕು, ಜಾಸ್ತಿ NPA ಆಗಿದೆ. ಸೊ ನಿನ್ನೆ PSI Sab ನನಗೆ ಕಾಲ್ ಮಾಡ್ತಾರೆ. PSI ಕಿ ಸರ್ ನಾಳೆ ಇದು ಧರ್ನಾಗೆ ಬರ್ತಾರೆ. ಓಕೆ, ನಾನು ಮೀಟ್ ಮಾಡ್ತೀನಿ, ಪ್ರಾಬ್ಲಮ್ ಇಲ್ಲ.
ಆಯ್ತು,
ಸೊ ನಾನು DC ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. DC office ಹೇಳಿದ್ದಾರೆ ಯಾವ ಯಾವ ಗವರ್ಮೆಂಟ್ ದುಡ್ಡು ಬಂದಿದೆ ಸ್ಟಾಪ್ ಮಾಡಬೇಡ, ಬೇರೆ ಪರ್ಸನಲ್ ದುಡ್ಡು ಇದೆ ರಿಲೀಸ್ ಮಾಡಬೇಡ ಅಷ್ಟೇ.
okay. ನೋಡ್ರಿ, ನಾಳೆ ಆಯ್ತು ಕೇಳಿ. ಈ ಬಂದಿರತಕ್ಕಂಥ ಎಲ್ಲಾ ಯೋಜನೆಗಳು ಫಸ್ಟ್ ಆ ದುಡ್ಡು ಕೊಡ್ತಕ್ಕಂಥ ಕೆಲಸ ಇವತ್ತಿಂದಾನೇ ಮಾಡ್ರಿ.
ಹಾ, ನಾ ಇವತ್ತೇ ನನ್ನ ಮೀಟಿಂಗ್ ಇದೆ, ನಾಳೆ ಸ್ಟಾರ್ಟ್ ಆಯ್ತು, ನಾಳೆ ಸ್ಟಾರ್ಟ್.
ನಾಳೆಯಿಂದ, ನಾಳೆ ಬೆಳಗ್ಗೆಯಿಂದ ಆ ಹಣ ಯಾರ್ಯಾರು ಎಷ್ಟೆಷ್ಟು ಅಮೌಂಟ್ ಅವಂತ ಅವ್ರಿಗೆ ತಿಳಿಸಿ ಹೇಳ್ರಿ. ಆ ಸ್ಟೇಟ್ಮೆಂಟ್ದಾಗ ಇರ್ತದ, ಸ್ಟೇಟ್ಮೆಂಟ್ ಕೊಡ್ರಿ. ಆ ಸ್ಟೇಟ್ಮೆಂಟ್ದಾಗ ಏನದ ಪಾಸ್ಬುಕ್ಗಳು ಕೆಲವೊಂದು ಫುಲ್ ಆಗ್ಯಾವ, ಹೊಸ ಪಾಸ್ಬುಕ್ಗಳು ಕೊಡ್ರಿ ಅವ್ರಿಗೆ. ಯಾಕಂದ್ರೆ ಇವತ್ತು ಆಗಲೇ ಹೇಳಿದ್ರಿ ಮಧ್ಯವರ್ತಿಗಳ ಬಳಿ ಅವ್ರು ಹೋಗ್ತಾರಂತ.
ನಾ ಇವತ್ತು ನಾನು ಅವೈಲೇಬಲ್, ನಾನು ಜಸ್ಟ್ ಮೀಟಿಂಗ್ಗೆ ಬಂದಿದ್ದೀನಿ ಇಲ್ಲೇ.
ಒಂದ್ ನಿಮಿಷ ಸರ್, ಮಧ್ಯವರ್ತಿಗಳ ಬಳಿ ಯಾಕೆ ಹೋಗ್ತಾರಪ್ಪ ಅಂತಂದ್ರ ನಿಮ್ಮ ಸಿಬ್ಬಂದಿಯವರು ಸರಿಯಾಗಿ ಕಾರ್ಯನಿರ್ವಹಿಸಿದ್ರ ಒಂದೇ ಹಂತದಲ್ಲಿ ದಾಖಲೆಗಳನ್ನ ಕೊಡ್ಬೇಕು ಅವ್ರಿಗೆ. ಏನೇನ್ ತರ್ಬೇಕಂತ ಒಂದು ಚೆಕ್ ಲಿಸ್ಟ್ ಸರಿಯಾಗಿ ಕೊಟ್ಟು ಇಂತಿಂತ ದಾಖಲೆಗಳನ್ನ ನೀವು ತಗೊಂಡ್ ಬಂದ್ರೆ ನಿನಗೆ ಸಾಲ ವಿತರಣೆ ಆಗ್ತದ ಅಂತ ಹೇಳ್ಬೇಕು. ನಾಳೆ ಬಂದ್ರೆ ಆಧಾರ್ ಕಾರ್ಡ್ ತೊಂಬ, ನಾಡ್ದು ಬಂದ್ರೆ ಫೋಟೋ ತೊಂಬ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ತೇನೆ, ಒಂದ್ ನಿಮಿಷ ನಾನು ಹೇಳ್ತೀನಿ.
ಸರ್ ಒಂದ್ ನಿಮಿಷ ಕೇಳ್ರಿ, ಇದೆಲ್ಲ ಆಗಿರೋದು. ಹಾ,
ಹಳೆ ಮ್ಯಾನೇಜರ್ ಯಾವ ಟೈಪ್ ಕೆಲಸ ಮಾಡ್ತಾರೆ ನನ್ಗೆ ಸಂಬಂಧ ಇಲ್ಲ. ನಾನು ಬಂದಾದ್ಮೇಲೆ ಎಲ್ಲ ಸ್ಟ್ರೀಮ್ ಲೈನ್ ಮಾಡಿದ್ದೀನಿ, ಎಲ್ಲ ಚೆಕ್ ಲಿಸ್ಟ್ ಎಲ್ಲ ಒಂದೇ ಟೈಮ್ಗೆ ಕೊಡ್ತೀನಿ.
ಆಯ್ತು, ಒಳ್ಳೇದು, ಆಯ್ತು.
ನಿಮ್ ಪರ್ಸನ್ಗೆ ಏನ್ ಮಿಸ್ಟೇಕ್ ಬೇರೆ ಪರ್ಸನ್ ಮೇಲೆ ಡಿಪೆಂಡೆನ್ಸಿ ಇದೆ ಫಸ್ಟ್ ಹೇಳಿ. ಈ ನಿಮ್ ಕೆಲಸ ನೀವೇ ಮಾಡಿ.
ಅಲ್ಲ, ಅದನ್ನ ನಾವ್ ಹೇಳ್ತೀವಿ, ಅದನ್ನ
ಹಾ, ನಾನು ಹಲೆ ಏನ್ ಹಾಕಿದೆ, ನಾನು ಇದು ಅದೇ ಉತ್ತರ ಟೈಮ್ ಇಲ್ಲ.
ಆಯ್ತು. ಈಗ ನಾವು ಅದನ್ನ ನಿಮ್ಗೆ ತಿಳಿಸಾಕತ್ತೀವಿ. ಅದನ್ನ ಮಧ್ಯವರ್ತಿಗಳ ಬಳಿ ನೀವು ಹೋಗ್ಬೇಡ್ರಿ.
ಹಾ
ನೀವ್ ಯಾವಾಗ ಎಲ್ಲ ಸಂಪೂರ್ಣ ದಾಖಲೆಗಳು ಒಂದೇ ಹಂತದಲ್ಲಿ ಇಂತಿಂತ ಡಾಕ್ಯುಮೆಂಟ್ ತಗೊಂಬ ಅಂತ ಅವ್ರಿಗೆ ಒಂದು ಚೆಕ್ ಲಿಸ್ಟ್ ಕೊಟ್ರಿ, ಹೌದ್ರೆ?
ಹೌದು,
ಅದನ್ನ ತಗೊಂಡ್ ನೀವು ಹೋಗಿ ದಾಖಲೆಗಳು ತಂದು ಅವ್ರಿಗೆ ಕೊಟ್ರಿ ಅಂದ್ರೆ ಯಾವ ಕ್ರಾಪ್ ತಗೊಂತೀರಿ, ಯಾವ ಬೆಳೆ ಸಾಲ ತಗೊಂತೀರಿ, ಅದಕ್ಕೇನ ಇಂತಿಷ್ಟು ಸ್ಕೇಲ್ ಆಫ್ ಫೈನಾನ್ಸ್ ಇರ್ತದ.
ನಾನ್ ಜನ ಇನ್ಸ್ಪೆಕ್ಷನ್ಗೆ ಬರ್ತಾರೆ.
ಏನ್ರಿ?
ಫಸ್ಟ್ ಇನ್ಸ್ಪೆಕ್ಷನ್
ಬಂದು ಅವ್ರ ಬೆಳೆ ದೃಢೀಕರಿಸಿದ ಏನದ ನಿಮ್ಗ ಸಾಲ ವಿತರಣೆ ಮಾಡ್ತಾರೆ. ಹೌದಾ? ಆಗ್ಬೋದಾ? ಆಗ್ಬೋದಿಲ್ಲಪ್ಪ? ರೈಟ್.
ಜೋರ್ ಹೇಳಿ ಸ್ವಲ್ಪ. ಓಕೆ ಇದೆ.
ಆಯ್ತು, ಇನ್ನೊಂದು.
ಉಂಡೆ ಊಟನೇ ಮಾಡಿಲ್ಲ ನಾವು.
ಗಪ್ಪಿರ್ಬೇಕು. ಮತ್ತೆ ಇನ್ನೊಂದು ಹೇಳಿದ್ರಿ, ಸಾಲ ಮರುಪಾವತಿ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ಅವ್ರ ಹತ್ರ ದುಡ್ಡು ಇರಂಗಿಲ್ಲ. ಈ ಏನು ನೀವು ಬಡ್ಡಿ ಉಳಿದಿರ್ತಕ್ಕಂಥ ಬಡ್ಡಿ ಒಂದು ವರ್ಷದೊಳಗೆ ನೀವು 1 ಲಕ್ಷಕ್ಕೆ 4,000 ರೂಪಾಯಿ ಆಗ್ತದೆ. ಹೌದ್ರೆ? ನೀವು ಕೂಡ ಕರೆಕ್ಟಾಗಿ ಅವರಿಗೆ 4,000 ರೂಪಾಯಿ ಬಡ್ಡಿ ತುಂಬಿಸ್ಕೊಂಡು ಅವ್ರಿಗೆ ಸಾಲ ಏನದ ಮರುಪಾವತಿ ಮಾಡಿಸ್ರಿ. ಎಲ್ಲ ಕಡೆ ಮಾಡಿ ಕೊಟ್ರ. ಹೌದಿಲ್ರಿ? ಹೌದಿಲ್ಲಪ್ಪ?
ಮಾಡ್ರಿ, ಮಾಡ್ರಿ.
ನೀವೇನದ ಯಾವಾಗ ನಮ್ಮಲ್ಲಿ ಪೆಂಡಿಂಗ್ ಬೀಳುತ್ತಂದ್ರೆ, ನಮ್ಮಲ್ಲಿ ಬೆಳೆ ಮಳೆ ಎರಡು ಕೈ ಕೊಟ್ಟಾಗ ನಮ್ಮ ಹತ್ರ ದುಡ್ಡು ಇರಂಗಿಲ್ಲ. ಮಳೆ ಬಂದ್ರೆ, ಬೆಳೆ ಬಂದ್ರೆ ನಿಮಗೆ ಹಂಗೆ ಪಗಾರ ಬರ್ತದೆ, ನಮಗೆ ಬರಂಗಿಲ್ಲ. ನಾವು ಹಾಕಿರೋ ಬೀಜದ ಮೇಲೆ ನಂಬಿಕೊಂಡು ನಾವು ರೈತರು ಆ ಕೃಷಿ ಮೇಲೆ ಅವಲಂಬನೆ ಆಗಿರ್ತದೆ. ನಮ್ಮ ಸೈಡ್ ಬಿಸ್ನೆಸ್ ಇಲ್ಲ, ಯಾವುದೇ ಏನು ಇರಂಗಿಲ್ಲ ನಮ್ಗೆ. ಮಳೆ ಜಾಸ್ತಿ ಆದ್ರೂ ಬೆಳೆ ಹೋಗ್ತದ, ಮಳೆ ಬರದೇ ಹೋದ್ರೂ ನಮ್ಮದು ಬೆಳೆ ಹೋಗ್ತದ. ಇದು ನಮ್ಮ ಪರಿಸ್ಥಿತಿ. ಹಾಕಿರೋ ಬಂಡವಾಳ ಕೂಡ ಬೆಳೆ ಮೇಲೆ ಬಂಡವಾಳ ಹಾಕಿರ್ತದೆ.
ನಾನು ಒಂದೇ ಥಿಂಗ್ ಹೇಳ್ತೀನಿ, ನಾನು ಒಂದೇ ಥಿಂಗ್ ಹೇಳ್ತೀನಿ. ಓಕೆ, ಗೊತ್ತು, ಇದು ಎಲ್ಲ ಡಿಪೆಂಡೆನ್ಸಿ ಇದೆ, ರೇನ್ ಮಳೆಗೆ ಡಿಪೆಂಡೆನ್ಸಿ ಇದೆ. ಬಟ್ ಒಂದೇ ಥಿಂಗ್ ಹೇಳ್ತೀನಿ ನಾನು, ಜಸ್ಟ್ ಸಪೋಸ್ ಒಂದು ವರ್ಷಕ್ಕೆ ಜಾಸ್ತಿ ಎಲ್ಲ ಚೆನ್ನಾಗಿದೆ ಬಂದಿದೆ, ಸ್ವಲ್ಪ ಅಮೌಂಟ್ ಇನ್ವೆಸ್ಟ್ ಮಾಡಿ. ಸೊ ಕ್ರಾಪ್ ಫಸ್ಟ್, ಸೆಕೆಂಡ್ ಬೆಳೆ ಇನ್ಶೂರೆನ್ಸ್ ಮಾಡಿ. ಒಂದುಗೆ ಬೆಳೆ ಇನ್ಶೂರೆನ್ಸ್ ಆಗಲ್ಲ. ಬೆಳೆ ಇನ್ಶೂರೆನ್ಸ್ DC ಆಫೀಸ್ಗೆ ಬೆಳೆ ಬೇರೆ ಇನ್ಶೂರೆನ್ಸ್ ಇದೆ, ಕ್ರಾಪ್ ಇನ್ಶೂರೆನ್ಸ್. ಕ್ರಾಪ್ ಇನ್ಶೂರೆನ್ಸ್ ಮಾಡಿ, ನಷ್ಟ ಆಯ್ತು, ಬೆಳೆ ನಷ್ಟ ಆಯ್ತು, ರಿಟರ್ನ್ ಕೊಡ್ತಾರೆ ನಿಮ್ಗೆ. ಯಾವ ಯಾವ ಫೆಸಿಲಿಟಿ ಇದೆ ಯೂಸ್ ಮಾಡಿನಾ, ನಿಮ್ ಲಾಸ್ ಕೊಡ್ಬೇಡ. ನಾನು ಹೇಳ್ತೇನೆ, ನಾನು ನಿಮ್ ದುಶ್ಮನ್ ಇಲ್ಲ, ಎಲ್ಲ ಜನಗೆ ಹೆಲ್ಪ್ಗೆ ಇಲ್ಲೇ ಬಂದಿದ್ದೀನಿ. ಹಳೆ ಮ್ಯಾನೇಜರ್ ಸಿಂಪ್ಲಿ ಪಾಸ್ಬುಕ್ ಚೆಕ್ ಮಾಡ್ತಾರೆ, ಒಂದುಗೆ ಹೆಲ್ಪ್ ಮಾಡಲ್ಲ. ನಾನು ಬಂದು ಅಲ್ಲೇ 300 ಲೋನ್ ಸ್ಯಾಂಕ್ಷನ್ ಮಾಡ್ತೀನಿ, 300 ಲೋನ್ಸ್. ನೀವೇ ಹೇಳಿ, ಓಕೆ ಸರ್, ಎಲ್ಲಾಗೆ ಅಮೌಂಟ್ ರಿಲೀಸ್ ಮಾಡಿ, ನೀವು ಹೊಸ ಲೋನ್ ಸ್ಯಾಂಕ್ಷನ್ ಮಾಡಬೇಡ. ನಿಧಾನ ನಾನು ಇಲ್ಲೇ AC ಚೇಂಬರ್ಗೆ ಸ್ಲಿಪ್ ಮಾಡ್ತೀನಿ, ಪ್ರಾಬ್ಲಮ್ ಇಲ್ಲ. ಬೇಕು ನಿಮ್ಗೆ ಇದೇ ಟೈಪ್ ಮ್ಯಾನೇಜರ್? ಅರೆ ಹೆಲ್ಪ್, ನಾನು ಹೆಲ್ಪ್ ಮಾಡ್ತೀನಿ. ಮುಂದೆ ಹೋಗಿ ಸ್ವಲ್ಪ ನಾನು ಹೇಳ್ತೀನಿ, ನಾಲ್ಕು ಐದು ಥಿಂಗ್ಸ್ ಇದು ಮಿಸ್ಸಿಂಗ್ ಇದೆ, ಪ್ರಾಬ್ಲಮ್ ಇದೆ ನಿಮ್ಮ ಯಾದಗಿರಿಗೆ. ಫಸ್ಟು ಲಿಟ್ರೇಸಿ ಕಡಿಮೆ ಇದೆ, ಸಾಕ್ಷರತಾ ಕಡಿಮೆ ಇದೆ. ಸ್ವಲ್ಪ ಮಗ ಮಗಳಿಗೆ ಹೇಳಿ, ಫಸ್ಟು ಪಢಾಯಿ ಇಂಪಾರ್ಟೆಂಟ್ ಇದೆ, ಆಮೇಲೆ ಖೇಲ್ ಕೂದ್ ಮೊಬೈಲ್ ಆಮೇಲೆ ಇಂಪಾರ್ಟೆಂಟ್ ಇದೆ. ಫಸ್ಟು ಎಜುಕೇಶನ್ ಇಂಪಾರ್ಟೆಂಟ್ ಇದೆ. ಆಮೇಲೆ ನೀವು ನಾನು ಬ್ಯಾಂಕ್ಗೆ ಕೆಲಸ ಮಾಡ್ತೀನಿ, ನಾನು ಒಂದೇ ಮಗಳು, ನಾನು ಥಿಂಕ್ ಮಾಡ್ತೀನಿ, ನನ್ನ ಮಗಳು ಬ್ಯಾಂಕ್ಗೆ ಬರಲ್ಲ, IAS ಹೋಗ್ತಾರೆ, ಡಾಕ್ಟರ್ ಹೋಗ್ತಾರೆ. ಇದೇ ಟೈಪ್ ನೀವು ಮೈಂಡ್ ಸೆಟ್ ಚೇಂಜ್ ಮಾಡಿ. ನಿಮ್ ಮಗ ಮಗಳು ಸ್ಟಡಿ ಚೆನ್ನಾಗಿದೆ ಬೇಕು, ಸ್ವಲ್ಪ ಕ್ಲೀನ್ಲಿನೆಸ್ ಬೇಕು. ನಿಮ್ ಏರಿಯಾಕ್ಕೆ ಕ್ಲೀನ್ಲಿನೆಸ್ ಚೆನ್ನಾಗಿಲ್ಲ. 2 ಅಕ್ಟೋಬರ್ಗೆ ನಾನು ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ತೀನಿ. 2 ಅಕ್ಟೋಬರ್ ಮಹಾತ್ಮ ಗಾಂಧಿ ದಿವಸಕ್ಕೆ, ಮಹಾತ್ಮ ಗಾಂಧಿ ಜಯಂತಿಗೆ ಯಾವ ಪ್ಲೇಸ್ ಇದೆ ನಾನು ಬರ್ತೀನಿ, ಎಲ್ಲ ಜನ ಬರ್ತೀನಿ, ಕ್ಲೀನ್ ಮಾಡಿ ಸ್ವಲ್ಪ. ಹಾ, ಎಲ್ಲಕ್ಕೆ ಹೆಲ್ಪ್ ಮಾಡ್ತೀನಿ, ಹೆಲ್ಪ್ಗೆ ಇಲ್ಲೇ ಬಂದಿದ್ದೀನಿ ನಾನು. ಪರ್ಸನಲಿ ದುಶ್ಮನಿ ಏನಿಲ್ಲ. ಬಟ್ ಒಂದೇ ಥಿಂಗ್ ಹೇಳ್ತೀನಿ, ಬ್ಯಾಂಕ್ ದುಡ್ಡು ಕೊಡ್ತಾರೆ, ರಿಟರ್ನ್ ಬೇಕು, ಅದರ್ವೈಸ್ ಬಿಸ್ನೆಸ್ ಆಗ್ತಾ ಇಲ್ಲ. ಬಿಸ್ನೆಸ್ಗೆ ಇಲ್ಲೇ ಬಂದಿದ್ದೀನಿ ನಾನು. ಬ್ರಾಂಚ್ 30
ಮರುಪಾವತಿ ಮಾಡಿದಂತ ಉದಾಹರಣೆ ಅಕೌಂಟ್ ನಿಮ್ಮದ ಎಷ್ಟು ಕಟ್ರಿ ನೀವು?
ಹಾಂ, ಎಷ್ಟು ಅಮೌಂಟ್ ಕಟ್ರಿ? ಈಗ ರೆನ್ಯುವಲ್ ಮಾಡಕ್ ಬಂದ್ರ ನಿಮ್ಮವ್ರು ವಾಪಸ್ಸು ಪೇಮೆಂಟ್ ಹಾಕಲ್ಲ ಸರ್. ರೀಪೇಮೆಂಟ್ ಮಾಡಿದಾಗ ಎಷ್ಟು ಕಟ್ರಿ? ಬಡ್ಡಿ ಕಟ್ರಿ.
ಯಾವ ಅಪ್ರೂವಲ್?